ನಾಲ್ಕು ವರ್ಷಗಳ ಬಳಿಕ ದುಬೈನಿಂದ ವಿಕ್ರಮ್ ಭಾರತಕ್ಕೆ ಮರಳಿದ್ದ. ಸಾಕಷ್ಟು ಹಣ ಸಂಪಾದಿಸಿ ತನ್ನ ಕುಟುಂಬವನ್ನು ಸುಖವಾಗಿ ನೋಡಿಕೊಳ್ಳಬೇಕೆಂಬ ಆಸೆಯಿಂದ ಅವನು ನಾಲ್ಕು ವರ್ಷಗಳ ಹಿಂದೆ ದುಬೈಗೆ ಹೋಗಿದ್ದ. ಒಂದು ಟ್ಯಾಕ್ಸಿ ತೆಗೆದುಕೊಂಡು ನೇರವಾಗಿ ತನ್ನ ಹೆತ್ತವರು ವಾಸಿಸುತ್ತಿದ್ದ ಊರಿಗೆ ಹೋಗಲು ವಿಳಾಸ ಕೊಟ್ಟ. ಟ್ಯಾಕ್ಸಿ ಚಾಲಕ ನಗರ ದಾಟಿದ ನಂತರ ಒಂದು ಜಾಗದಲ್ಲಿ ನಿಲ್ಲಿಸಿ, ಎರಡು ನಿಮಿಷ ಸರ್, ನನಗೊಂದು ಸಣ್ಣ ಕೆಲಸವಿದೆ ಎಂದ. ವಿಕ್ರಮ್ ಸಮ್ಮತಿಸಿ ಇತ್ತ ಅತ್ತ ನೋಡುತ್ತಿದ್ದಾಗ ಅವನ ದೃಷ್ಟಿ ಸ್ವಲ್ಪ ದೂರದಲ್ಲಿ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಭಿಕ್ಷೆ ಬೇಡುತ್ತಿದ್ದ ಒಬ್ಬ ವ್ಯಕ್ತಿಯ ಮೇಲೆ ನೆಟ್ಟಿತು. ಅವನನ್ನು ನೋಡಿದ ತಕ್ಷಣ ವಿಕ್ರಮ್ಗೆ ತನ್ನ ತಂದೆ ತಿಮ್ಮಪ್ಪ ನೆನಪಾದರು. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದಾಗ ಅದು ತನ್ನ ತಂದೆಯೇ ಮತ್ತು ಅವರ ಪಕ್ಕದಲ್ಲಿ ಕುಳಿತಿದ್ದವರು ತನ್ನ ತಾಯಿ ಸಾವಿತ್ರಿಯೇ ಎಂದು ಅವನಿಗೆ ಅರ್ಥವಾಯಿತು. ಇಷ್ಟೆಲ್ಲ ದುಡ್ಡಿದ್ದ ವಿಕ್ರಮ್ನ ಹೆತ್ತವರಿಗೆ ದೇವಸ್ಥಾನದ ಮೆಟ್ಟಿಲಲ್ಲಿ ಕೂತು ಭಿಕ್ಷೆ ಬಿಡಬೇಕಾದ ಪರಿಸ್ಥಿತಿ ಏಕೆ ಬಂತು, ಏನು ನಡೀತಾ ಇದೆ ಎಂದು ತಿಳಿಯಲು ಈ ಕಥೆಯನ್ನು ಸಂಪೂರ್ಣವಾಗಿ ನೋಡಿ. ಒಂದು ಊರಿನಲ್ಲಿ ತಿಮ್ಮಪ್ಪ ಎಂಬುವವರು ತಮ್ಮ ಪತ್ನಿ ಸಾವಿತ್ರಿ ಮತ್ತು ಮಗ ವಿಕ್ರಮ್ ಜೊತೆ ವಾಸಿಸುತ್ತಿದ್ದರು. ವಿಕ್ರಮ್ ತುಂಬಾ ಚುರುಕಾದ ಹುಡುಗ. ಚಿಕ್ಕಂದಿನಿಂದಲೂ ಬಡತನದಲ್ಲಿ ಬೆಳೆದ ಕಾರಣ ಅವನ ಆಲೋಚನೆಗಳೆಲ್ಲ ಹೇಗೆ ಉನ್ನತ ಸ್ಥಾನಕ್ಕೆ ಏರಬೇಕು ಎಂಬುದರ ಮೇಲೆಯೇ ಇರುತ್ತಿದ್ದವು. ಓದು ಮುಗಿದ ಮೇಲೆ ಮನೆಯಲ್ಲೇ ಏನೋ ಕೆಲಸ ಮಾಡಿಕೊಂಡಿದ್ದ ವಿಕ್ರಮ್ ಮನಸ್ಸು ಈ ಬಡತನದಿಂದ ಹೇಗೆ ಹೊರಬರಬೇಕು ಎಂದು ಯೋಚಿಸುತ್ತಿತ್ತು. ಈ ಮಧ್ಯೆ ಅಪ್ಪ ಅಮ್ಮ ಮಗನಿಗೆ ಮದುವೆ ಮಾಡಲು ನಿರ್ಧರಿಸಿದ್ದರಿಂದ ಸುಮನ ಎಂಬ ಹುಡುಗಿಯೊಂದಿಗೆ ಕೆಲವೇ ದಿನಗಳಲ್ಲಿ ಅವನ ಮದುವೆಯೂ ಆಯಿತು. ತನ್ನ ಮೇಲೆ ಜವಾಬ್ದಾರಿಗಳು ಹೆಚ್ಚಾಗಿದ್ದರಿಂದ ವಿಕ್ರಮ್ಗೆ ತಾನು ಇಲ್ಲೇ ಇರಲು ಸಾಧ್ಯವಿಲ್ಲ, ಬೇರೆಡೆ ಹೋಗಿ ಉದ್ಯೋಗ ಮಾಡಲೇಬೇಕು ಎಂಬ ಅರಿವಾಯಿತು. ಇದೇ ವಿಷಯವನ್ನು ಹೆತ್ತವರು ಮತ್ತು ಪತ್ನಿಗೆ ತಿಳಿಸಿದಾಗ ಅವರು ಒಪ್ಪಿಕೊಂಡರು. ವಿಕ್ರಮ್ ನಗರಕ್ಕೆ ಹೋಗಿ ಒಂದು ಕಂಪನಿಯಲ್ಲಿ ಆರು ತಿಂಗಳು ಕೆಲಸ ಮಾಡಿದ ನಂತರ ತನ್ನ ಕುಟುಂಬವನ್ನು ನಗರಕ್ಕೆ ಕರೆದು ತಂದ. ಆದರೆ ಆಗಲೇ ಅಸಲಿ ಕತೆ ಶುರುವಾಗಿದ್ದು. ಅವನು ಮಾಡಿದ್ದ ಉಳಿತಾಯವೆಲ್ಲ ಮನೆ ಖರ್ಚು ಮತ್ತು ಹೊರಗಿನ ಖರ್ಚುಗಳಿಗೆ ಮುಗಿದು ಹೋಯಿತು. ಇನ್ನು ಇಲ್ಲೇ ಇದ್ದರೆ ಕಷ್ಟ ಎಂದು ವಿದೇಶಕ್ಕೆ ಹೋದರೆ ಹೆಚ್ಚು ಹಣ ಸಂಪಾದಿಸುವ ಅವಕಾಶ ಇರುತ್ತದೆ ಎಂದು ನಿರ್ಧರಿಸಿದ. ಮತ್ತೆ ಈ ವಿಷಯವನ್ನು ತನ್ನವರೊಂದಿಗೆ ಹೇಳಿ ಸಲಹೆ ಕೇಳಿದ. ಎಲ್ಲರೂ ಒಪ್ಪಿಗೆ ನೀಡಿದ ಮೇಲೆ ಅವನು ನಾಲ್ಕು ವರ್ಷಗಳ ಹಿಂದೆ ದುಬೈಗೆ ವಿಮಾನ ಏರಿದ. ಅಲ್ಲಿಗೆ ಹೋದ ಮೇಲೂ ವಿಕ್ರಮ್ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಸಂಪಾದಿಸಿದ ಹಣವನ್ನೆಲ್ಲ ತನ್ನ ಪತ್ನಿ ಸುಮನಾಳ ಖಾತೆಗೆ ಹಾಕುತ್ತಿದ್ದ. ಅವನ ಹೆತ್ತವರಿಗೆ ಬ್ಯಾಂಕ್ ಖಾತೆ ಇಲ್ಲದ ಕಾರಣ ಏನಾದರೂ ಬೇಕಾದಲ್ಲಿ ಸುಮನಾಳನ್ನೇ ಕೇಳುತ್ತಿದ್ದರು. ಸಮಯ ಕಳೆಯುತ್ತಾ ಹೋಯಿತು. ಪ್ರತಿ ಬಾರಿ ಕರೆ ಮಾಡಿದಾಗಲೂ ಎಲ್ಲರೊಂದಿಗೂ ಬಹಳ ಹೊತ್ತು ಮಾತನಾಡುತ್ತಿದ್ದ. ವಿಕ್ರಮ್ನ ಹೆತ್ತವರ ಬಳಿ ಯಾವುದೇ ಫೋನ್ ಇರಲಿಲ್ಲವಾದ್ದರಿಂದ ಅವನ ಸಂಖ್ಯೆಯನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಂಡಿದ್ದರು. ಹಣ ಬರುತ್ತಿತ್ತು, ಎಲ್ಲರೂ ಸಂತೋಷವಾಗಿದ್ದರು. ಅತ್ತ ವಿಕ್ರಮ್ನ ಕಷ್ಟವನ್ನು ಗುರುತಿಸಿದ ಕಂಪನಿ ಅವನಿಗೆ ಬಡ್ತಿ ಅಂದ್ರೆ ಪ್ರಮೋಷನ್ ನೀಡಿತು. ಇದರಿಂದ ಅವನ ಫೋನ್ ನಂಬರ್ ಬದಲಾಯಿತು. ಒಂದು ದಿನ ಸುಮನಾಳ ತಮ್ಮ ಅವಳ ತಾಯನ್ನು ಕರೆದುಕೊಂಡು ಸುಮನಾ ಮನೆಗೆ ಬಂದ. ಸುಮನಾ ಏನಾಯಿತು ಎಂದು ಕೇಳಿದಾಗ, ಅಮ್ಮನಿಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ, ಕೆಲವು ದಿನ ಇಲ್ಲಿಯೇ ಇರುತ್ತಾರೆ ಎಂದು ಹೇಳಿದ. ಸುಮನಾ ಕೂಡ ಒಪ್ಪಿಕೊಂಡಳು. ಆದರೆ ಅವಳನ್ನು ಮನೆಯಲ್ಲಿ ಎಲ್ಲಿ ಇಡಬೇಕು ಎಂದು ಅರ್ಥವಾಗಲಿಲ್ಲ.
ಯಾಕೆಂದರೆ ಆ ಮನೆಯಲ್ಲಿ ಇದ್ದದ್ದು ಎರಡೇ ಮಲಗುವ ಕೋಣೆಗಳು, ಒಂದು ಚಿಕ್ಕ ಹಾಲ್ ಮತ್ತು ಒಂದು ಅಡುಗೆ ಮನೆ. ಆ ಎರಡು ಮಲಗುವ ಕೋಣೆಗಳಲ್ಲಿ ಒಂದರಲ್ಲಿ ಸುಮನ ಇದ್ದರೆ ಇನ್ನೊಂದರಲ್ಲಿ ತಿಮ್ಮಪ್ಪನವರು ಮತ್ತು ಸಾವಿತ್ರಿಯೇ ಇದ್ದರು. ಅದನ್ನು ನೋಡಿದ ಸುಮನಳ ತಮ್ಮ ಆ ಇಬ್ಬರನ್ನು, ಅಂದರೆ ವಿಕ್ರಮ್ನ ಹೆತ್ತವರನ್ನು ಹೊರಗಿನ ಹಾಲ್ನಲ್ಲಿ ಮಲಗಲು ಹೇಳಿದರು. ಆದರೆ ಸಾವಿತ್ರಿ, ಅಪ್ಪ ನನಗೆ ಬೆನ್ನು ನೋವಿದೆ, ನಾನು ಇಲ್ಲಿ ಮಲಗಲು ಸಾಧ್ಯವಿಲ್ಲ ಎಂದಳು. ಅತ್ತೆ, ಹೆಚ್ಚು ದಿನ ಏನಲ್ಲ, ಅಮ್ಮನಿಗೂ ಹುಷಾರಿಲ್ಲ, ಸ್ವಲ್ಪ ಹೊಂದಿಕೊಳ್ಳಿ ಎಂದು ಅವರ ಹಾಸಿಗೆಗಳನ್ನು ತಂದು ಕೈಗೆ ಕೊಟ್ಟ. ಇಬ್ಬರೂ ಸ್ವಲ್ಪ ದಿನಗಳೇ ಅಲ್ಲವೇ ಎಂದು ಹೊಂದಿಕೊಂಡರು. ಆದರೆ ಅದೇ ಅವರು ಮಾಡಿದ ತಪ್ಪು. ದಿನಗಳು ಕಳೆಯುತ್ತಂತೆ ಸುಮನಳ ನಡವಳಿಕೆಯೇ ಬದಲಾಗತೊಡಗಿತು. ಅವಳ ತಾಯಿ ಬಂದಾಗಿನಿಂದ ಇಬ್ಬರನ್ನು ಸರಿಯಾಗಿ ನೋಡಿಕೊಳ್ಳುವುದನ್ನೇ ನಿಲ್ಲಿಸಿದಳು ಸುಮನ. ವಿಕ್ರಮ್ ಯಾವಾಗ ಫೋನ್ ಮಾಡಿದರೂ ಅವಳು ಮಾತ್ರ ಮಾತನಾಡುತ್ತಿದ್ದಳು. ಒಂದು ವೇಳೆ ಅವನು ಇಬ್ಬರ ಬಗ್ಗೆ ಕೇಳಿದರೆ ಏನೋ ಕೆಲಸದಲ್ಲಿದ್ದಾರೆ ಎಂದು ಮಾತು ಬದಲಿಸಿ ತಪ್ಪಿಸಿಕೊಳ್ಳುತ್ತಿದ್ದಳು. ಕೆಲವು ದಿನಗಳ ಮಟ್ಟಿಗೆ ಸಂಬಂಧಿಕರಾಗಿ ಬಂದ ಸುಮನಳ ತಾಯಿ ತನ್ನ ಮನೆಯಲ್ಲಿ ತನ್ನ ಸೊಸೆ ತನ್ನನ್ನು ಹೇಗೆ ನೋಯಿಸುತ್ತಿದ್ದಾಳೆ ಎಂದು ಹೇಳಿ ತಾನು ಇಲ್ಲಿಯೇ ಇರಲು ನಿರ್ಧರಿಸಿದಂತೆ ತನ್ನ ಮನಸ್ಸಿನ ಮಾತನ್ನು ಹೊರಹಾಕಿದರು. ಸುಮನ ಕೂಡ ಅದಕ್ಕೆ ಒಪ್ಪಿಕೊಂಡಳು. ಆದರೆ ತನ್ನ ತಾಯಿಯ ಮೇಲೆ ಗಮನ ಕೊಟ್ಟು ಇಬ್ಬರನ್ನು, ಅಂದರೆ ತಿಮ್ಮಪ್ಪ ಮತ್ತು ಸಾವಿತ್ರಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದಳು ಸುಮನ. ಒಂದು ದಿನ ಅವರಿಗೆ ವಿಕ್ರಮ್ನೊಂದಿಗೆ ಮಾತನಾಡಬೇಕು ಎಂದು ಆಸೆಯಾಯಿತು. ಬಹಳ ದಿನಗಳಿಂದ ಮಗನೊಂದಿಗೆ ಮಾತನಾಡದಿರುವ ಕಾರಣ ಸಾವಿತ್ರಿಗೆ ಮನಸ್ಸಿನಲ್ಲಿ ಆತಂಕ ಉಂಟಾಗಿತ್ತು. ಅದೇ ವಿಷಯವನ್ನು ಸುಮನಾ ಬಳಿ ಹೋಗಿ ಹೇಳಿದಾಗ ಅವಳು ತಕ್ಷಣ, ಅವರು ಈಗ ಬ್ಯುಸಿ ಇದ್ದಾರೆ, ಫ್ರೀ ಆದ ಮೇಲೆ ಫೋನ್ ಮಾಡಿದರೆ ಆಗ ನಿಮಗೆ ಹೇಳುತ್ತೇನೆ ಎಂದು ಹೇಳಿ ಕನಿಷ್ಠ ಅವರ ಕಡೆ ಗಮನ ಕೊಡದೆ ಹೊರಗೆ ಹೋಗುವಂತೆ ಹೇಳಿದಳು. ಯಾಕಂದರೆ ಈಗ ಅವರು ಇರುವುದು ಹಾಲ್ನಲ್ಲಿ ಕೂಡ ಅಲ್ಲ, ಹೊರಗಿನ ವರಾಂಡದಲ್ಲಿ. ಸಾವಿತ್ರಿಯ ಮನಸ್ಸು ಇನ್ನೂ ದುಃಖದಿಂದ ಕುಗ್ಗುತ್ತಿದ್ದರೆ ಇನ್ನು ತಿಮ್ಮಪ್ಪ ಸುಮ್ಮನಿರಲಾಗದೆ ವಿಕ್ರಮ್ನ ಸ್ನೇಹಿತನಾದ ರಘು ಬಳಿ ಹೋದರು. ಅವರನ್ನು ನೋಡಿದ ರಘು ನಗುತ್ತಾ ಮಾತನಾಡಿಸಿ, ಹೇ, ಹೇಗಿದ್ದೀರಾ ಅಂಕಲ್ ಎಂದು ಕುಶಲ ಪ್ರಶ್ನೆಗಳನ್ನು ಕೇಳಿದ. ತಿಮ್ಮಪ್ಪನವರು ಉತ್ತರಿಸುತ್ತಾ, ಚೆನ್ನಾಗಿದ್ದೇವೆ, ಒಂದು ಸಣ್ಣ ಕೆಲಸ, ವಿಕ್ರಮ್ಗೆ ಒಂದು ಬಾರಿ ಫೋನ್ ಮಾಡಿಕೊಡ್ತೀಯಾ ಎಂದಾಗ ಅವನು ವಿಕ್ರಮ್ಗೆ ಕರೆ ಮಾಡಿದ. ಆದರೆ ಆ ನಂಬರ್ ಸ್ವಿಚ್ ಆಫ್ ಎಂದು ಬಂತು. ನನ್ನ ಬಳಿ ಒಂದು ನಂಬರ್ ಇದೆ ಎಂದು ಆ ದಿನ ಬರೆದಿಟ್ಟ ನಂಬರನ್ನು ತಿಮ್ಮಪ್ಪ ತೋರಿಸಿದರು. ಅದನ್ನು ಚೆನ್ನಾಗಿ ಗಮನಿಸಿದ ರಘು, ಈ ಎರಡು ಒಂದೇ ಅಂಕಲ್ ಎಂದು ದುಃಖದಿಂದ ಹೇಳಿದ. ಸರಿ ಎಂದು ಹೇಳಿ ಅಲ್ಲಿಂದ ತಿರುಗಿ ಮನೆಗೆ ಬಂದರು ತಿಮ್ಮಪ್ಪ. ಮನೆಯ ಬಳಿ ದುಃಖಿತಳಾಗಿ ಕುಳಿತಿದ್ದಳು ಸಾವಿತ್ರಿ. ಅವಳ ಭಾವನೆಗಳು ಅವಳ ಮನಸ್ಸಿನಲ್ಲಿ ಎಷ್ಟು ನೋವಿದೆ ಎಂಬುದನ್ನು ಹೇಳುತ್ತಿದ್ದವು. ಇನ್ನು ಯಾವುದಾದರೂ ಆಗಲಿ ಎಂದು ಸ್ವಲ್ಪ ಕೋಪದಿಂದಲೇ ಮನೆಗೆ ಹೋಗಿ, ನಾವು ವಿಕ್ರಮ್ನೊಂದಿಗೆ ಮಾತನಾಡಬೇಕು, ಒಮ್ಮೆ ಕರೆ ಮಾಡಿಕೊಡು ಎಂದು ಕೇಳಿದರು. ಆದರೆ ಸುಮನ ಅವರ ಮಾತುಗಳನ್ನು ಕಿವಿಗೂ ಕೊಡಲಿಲ್ಲ. ಸಾವಿತ್ರಿ ದುಃಖದಿಂದ, ದಯವಿಟ್ಟು ಒಂದೇ ಒಂದು ಬಾರಿ ನನ್ನ ಮಗನೊಂದಿಗೆ ಮಾತನಾಡುತ್ತೇನೆ, ಇಲ್ಲಿ ನಡೆಯುವುದನ್ನು ಏನನ್ನೂ ಅವನಿಗೆ ಹೇಳುವುದಿಲ್ಲ ಎಂದು ಬೇಡಿಕೊಂಡಳು. ಆದರೂ ಸುಮನಳ ಮನಸ್ಸು ಕರಗಲಿಲ್ಲ. ಬಹಳ ಹೊತ್ತು ಬೇಡಿಕೊಂಡರೂ ಸುಮನ ಒಂದು ಬಂಡೆಯಂತೆ ಇದ್ದಾಗ ಇನ್ನು ಏನೂ ಮಾತನಾಡಲಾಗದೆ ಅಲ್ಲಿಂದ ಹೊರಗೆ ಬಂದರು ತಿಮ್ಮಪ್ಪ ಮತ್ತು ಸಾವಿತ್ರಿ. ಕೇವಲ ಅಲ್ಲಿಂದ ಮಾತ್ರವಲ್ಲ, ಆ ಮನೆಯಿಂದಲೇ ಹೊರಬಂದರು. ಏನು ಮಾಡಬೇಕು ತೋಚದೆ ದೇವಸ್ಥಾನವನ್ನು ತಲುಪಿ ಅಲ್ಲೇ ತಮ್ಮ ಉಳಿದ ಜೀವನವನ್ನು ಕಳೆಯಲು ನಿರ್ಧರಿಸಿದರು. ಆದರೆ ಆ ಇಬ್ಬರ ಮನಸ್ಸಿನಲ್ಲಿ ತಮ್ಮ ಮಗನ ರೂಪ ಹಾಗೆಯೇ ಉಳಿದಿತ್ತು. ಯಾವಾಗಲಾದರೂ ತಮ್ಮನ್ನು ಹುಡುಕಿಕೊಂಡು ಬರುತ್ತಾನೆ ಎಂಬ ಆಸೆಯಿಂದ ಕಾಲ ಕಳೆಯಲು ಶುರು ಮಾಡಿದರು. ಇತ್ತ ಸುಮನ ವಿಕ್ರಮ್ನೊಂದಿಗೆ ಮಾತನಾಡುತ್ತಿದ್ದಳು. ಮಾತಿನ ನಡುವೆ ವಿಕ್ರಮ್, ಅಪ್ಪ ಅಮ್ಮ ಎಲ್ಲಿದ್ದಾರೆ, ಅವರೊಂದಿಗೆ ಮಾತನಾಡಿ ತುಂಬಾ ದಿನಗಳಾಯಿತು ಎಂದು ಕೇಳಿದ.
ದಿಢೀರನ್ನೇ ಕೇಳಿದಕ್ಕೆ ಒಂದು ಕ್ಷಣ ಆಘಾತಕ್ಕೊಳಗಾದ ಸುಮನ ತಕ್ಷಣ ಯೋಚಿಸಿ, ಅದು ಮಾವನವರು ಊರಿಗೆ ಹೋಗಿದ್ದಾರೆ, ಅವರಿಗೆ ಇಲ್ಲಿ ಇರುವುದು ಸ್ವಲ್ಪ ಕಷ್ಟವಾಯಿತು ಎಂತೆ, ಹಾಗಾಗಿ ಅಲ್ಲಿಯೇ ಸ್ವಲ್ಪ ಶಾಂತಿಯುತವಾಗಿರಬಹುದು ಎಂದು ಹೋಗಿದ್ದಾರೆ ಎಂದು ಸಮಾಧಾನ ಹೇಳಿದಳು. ಇದೇ ಸುಳ್ಳಿನೊಂದಿಗೆ ಸಮಯ ಕಳೆಯುತ್ತಿದ್ದಳೇ ಹೊರತು ಆ ಇಬ್ಬರು ಎಲ್ಲಿಗೆ ಹೋಗಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನೂ ಮಾಡಲಿಲ್ಲ. ಕಾಲಚಕ್ರವು ವೇಗವಾಗಿ ತಿರುಗಿತು. ನೋಡ್ತಾ ನೋಡ್ತಾ ವಿಕ್ರಮ್ ದುಬೈಗೆ ಹೋಗಿ ನಾಲ್ಕು ವರ್ಷಗಳು ಕಳೆದು ಹೋದವು. ಅಂದವಾಗಿ ಸೂಟು ಬೋಟು ಧರಿಸಿ ವಿಮಾನ ನಿಲ್ದಾಣದಿಂದ ಹೊರಗೆ ಬಂದ ವಿಕ್ರಮ್, ಅವನು ಬರುತ್ತಿರುವ ವಿಷಯ ಯಾರಿಗೂ ತಿಳಿದಿರಲಿಲ್ಲ. ಈಗ ಅವನ ಬಳಿ ಸಾಕಷ್ಟು ಹಣ ಇತ್ತು. ಈ ನಗರದಲ್ಲಿ ತನಗೊಂದು ಮನೆಯನ್ನು ತೆಗೆದುಕೊಂಡು ಆರಾಮವಾಗಿ ಜೀವನ ನಡೆಸುವಷ್ಟು ಸ್ವಾತಂತ್ರ್ಯ ಇತ್ತು. ಇವೆಲ್ಲದರ ಬಗ್ಗೆ ಯೋಚಿಸುತ್ತಾ ಅಮ್ಮ ಅಪ್ಪ ನನ್ನನ್ನು ಹೀಗೆ ನೋಡಿದರೆ ತುಂಬಾ ಖುಷಿ ಪಡುತ್ತಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಟ್ಯಾಕ್ಸಿಯನ್ನು ಕರೆದ. ಟ್ಯಾಕ್ಸಿಗೆ ಊರಿನ ವಿಳಾಸ ಹೇಳಿ ಗೌರವದಿಂದ ಒಳಗೆ ಕುಳಿತ. ಕಾರು ನಗರ ದಾಟಿದ ಕೂಡಲೇ ಚಾಲಕ ಒಂದು ಕಡೆ ನಿಲ್ಲಿಸುತ್ತಾ, ಸರ್, ಇಲ್ಲಿ ಒಂದು ಸಣ್ಣ ಕೆಲಸವಿದೆ, ಒಂದು ಎರಡು ನಿಮಿಷ ಎಂದ. ಸರಿ ಎಂದು ಕಾರಿನಿಂದ ಹೊರಗೆ ನೋಡುತ್ತೇ ಕುಳಿತ ವಿಕ್ರಮ್. ಯಾಕೆಂದರೆ ಅವನು ಈ ದೇಶವನ್ನು ಬಿಟ್ಟು ಹೋಗಿ ನಾಲ್ಕು ವರ್ಷಗಳಾಗಿತ್ತು. ಹಾಗೆ ನೋಡುತ್ತಿರುವಾಗಲೇ ಅವನ ದೃಷ್ಟಿ ಹೋಗಿ ಸ್ವಲ್ಪ ದೂರದಲ್ಲಿ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡುತ್ತಿದ್ದ ಒಬ್ಬ ವ್ಯಕ್ತಿಯ ಮೇಲೆ ನಿಂತಿತು. ಅವನನ್ನು ನೋಡಿದ ತಕ್ಷಣ ವಿಕ್ರಮ್ಗೆ ಏನೋ ನೆನಪಾಗುತ್ತಿತ್ತು. ಸ್ವಲ್ಪ ಹೊತ್ತು ಸರಿಯಾಗಿ ಗಮನಿಸಿದಾಗ ಆ ಭಿಕ್ಷುಕ ತನ್ನ ತಂದೆಯೇ ಎಂದು ಅರ್ಥವಾಗುತ್ತಿದ್ದಂತೆ ಇನ್ನು ಒಂದು ಕ್ಷಣವೂ ಯೋಚಿಸದೆ ಕಾರಿನಿಂದ ಕೆಳಗೆ ಇಳಿದ. ಅವನ ಆಶ್ಚರ್ಯಕ್ಕೆ ಮೇರೆಯೇ ಇರಲಿಲ್ಲ. ಇಷ್ಟೊತ್ತು ತನ್ನ ಹೆತ್ತವರನ್ನು ನೋಡಲಿದ್ದೇನೆ ಎಂಬ ಸಂತೋಷ ಈಗ ಅವರನ್ನು ಹೀಗೆ ನೋಡಿದಾಗ ಮಾಯವಾಯಿತು. ದೇವಸ್ಥಾನದ ಕಡೆಗೆ ಹೋಗುತ್ತಿದ್ದ ವಿಕ್ರಮನ್ನು ನೋಡಿದ ಚಾಲಕ ಇವನು ಈಗ ಎಲ್ಲಿಗೆ ಹೋಗುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ. ನೇರವಾಗಿ ಆ ಭಿಕ್ಷುಕರ ಬಳಿಗೆ ಹೋಗಿ ಅವರ ಭುಜದ ಮೇಲೆ ಕೈಯಿಟ್ಟ ವಿಕ್ರಮ್ ಸೂಟ್ ಬೂಟಿನಲ್ಲಿ ಎಷ್ಟೋ ಗಾಂಭೀರ್ಯದಿಂದ ತಯಾರಾಗಿದ್ದ ಅವನನ್ನು ನೋಡಿದ ತಕ್ಷಣ ಅವರಿಗೆ ಗುರಿತು ಹಿಡಿಯಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಇನ್ನೂ ಅವರ ಮನಸ್ಸಿನಲ್ಲಿ ನಾಲ್ಕು ವರ್ಷಗಳ ಹಿಂದಿನ ಮಗನ ರೂಪವೇ ಉಳಿದಿತ್ತು. ಆದರೆ ಅವನು ಅವರನ್ನು ಹತ್ತಿರಕ್ಕೆ ತೆಗೆದುಕೊಂಡು ಅಮ್ಮ ಎಂದು ದುಃಖದಿಂದ ಹೇಳಿದಾಗ ಆದ ಅವರಿಗೆ ಅರ್ಥವಾಯಿತು, ಬಂದಿರುವುದು ತಮ್ಮ ಒಬ್ಬನೇ ಮಗ ಎಂದು. ಅವನನ್ನು ನೋಡುತ್ತಿದ್ದಂತೆ ಅವರ ಕಣ್ಣಿನಿಂದ ಕಣ್ಣೀರು ಧಾರೆಯಾದಿ ಹರಿಯಲು ಶುರುವಾಯಿತು. ಏನಾಯಿತು ಅಮ್ಮ, ನೀವಿಲ್ಲಿ ಹೇಗೆ ಇದ್ದೀರಿ ಎಂದು ಗಾಬರಿ ಮತ್ತು ಆತಂಕನಿಂದ ಕೇಳಿದ. ನಡೆದಿದ್ದನ್ನು ಇಬ್ಬರೂ ವಿವರಿಸಿದರು. ಅವರು ಹೇಳಿದ್ದನ್ನು ಕೇಳಿದ ತಕ್ಷಣ ಅವನ ರಕ್ತ ಕುದಿಯಿತು. ಆದರೆ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಅಲ್ಲಿಂದ ತನ್ನ ಹೆತ್ತವರನ್ನು ಕರೆದುಕೊಂಡು ಕಾರಿನಲ್ಲಿ ಒಂದು ಹೋಟೆಲ್ಗೆ ಕರೆದುಕೊಂಡು ಹೋದ. ಕೆಲವೇ ನಿಮಿಷಗಳಲ್ಲಿ ವಿಕ್ರಮ್ ಅವರ ಮನೆಯ ಮುಂದೆ ಇದ್ದ. ಬಾಗಿಲು ತೆಗೆದಾಗ ಎದುರಿಗೆ ನಿಂತಿದ್ದ ವಿಕ್ರಮ್ನನ್ನು ನೋಡಿ ಆಘಾತಗೊಂಡಳು ಸುಮನ. ನೀವು ಇಷ್ಟು ದಿಢೀರನೆ ಎಂದು ತಡಬಡಾಯಿಸುತ್ತಿದ್ದ ಅವಳನ್ನು ನೋಡುತ್ತಾ, ಹಾ, ಯಾಕೆ ಅಷ್ಟು ಗಾಬರಿ ಪಡುತ್ತಿದ್ದೀಯಾ? ನಾನು ಬಂದಿರುವುದು ನಿನಗೆ ಇಷ್ಟವಿಲ್ಲವೇ ಎಂದು ವ್ಯಂಗ್ಯವಾಗಿ ಕೇಳಿದ. ಅಯ್ಯೋ ಎಂದು ಏನೇನೋ ಹೇಳಿ ಅವನನ್ನು ಒಳಗೆ ಬರಲು ಹೇಳಿದಳು. ತಾನು ಕೇಳಬಹುದಾದ ಪ್ರಶ್ನೆಗಳಿಗೆ ಅವಳ ಉತ್ತರ ಏನಾಗಿರಬಹುದು ಎಂದು ಯೋಚಿಸುತ್ತಿದ್ದ ವಿಕ್ರಮ್ ಫ್ರೆಶ್ ಆಗಿ ಹೊರಗೆ ಬಂದ ಅವನು ಅಲ್ಲೇ ಇದ್ದ ಸುಮನಾಳ ತಮ್ಮನ ಬಗ್ಗೆ ಕೇಳಿದ. ಕೆಲವು ದಿನಗಳಿಂದ ಮಾತ್ರ ಇದ್ದಾರೆ ಎಂದು ಮಾತು ತಪ್ಪಿಸಿದಳು. ನನ್ನ ಹೆತ್ತವರು ಕಾಣಿಸುತ್ತಿಲ್ಲ ಎಂದು ವಿಕ್ರಮ್ ಕೇಳಿದಾಗ ಸುಮನಾ ಗಾಬರಿಯಿಂದ ಅದು ಅದು ಅವರು ಊರಿಗೆ ಹೋಗಿದ್ದಾರೆ, ನೀವು ಫ್ರೆಶ್ ಅಪ್ ಆಗಿ ಶಾಪಿಂಗಿಗೆ ಹೋಗೋಣ ಎಂದು ಮಾತು ಬದಲಿಸಿದಳು. ಸರಿ ಎಂಬಂತೆ ತಲೆಯಾಡಿಸಿದ ವಿಕ್ರಮ್ ಅರ್ಧ ಗಂಟೆಯಲ್ಲಿ ಅವರು ಮಾರುಕಟ್ಟೆಯಲ್ಲಿದ್ದರು. ತಾಯಿ ಮಗಳು ಇಬ್ಬರು ಶಾಪಿಂಗ್ ಮಾಡುತ್ತಿದ್ದಾಗ ಅವರಿಗೆ ಹೇಳದೆ ಅಲ್ಲಿಂದ ಹೊರಟು ಹೋದ ವಿಕ್ರಮ್. ತಕ್ಷಣ ಸುಮನ ಅವನಿಗೆ ಕರೆ ಮಾಡಿದಳು. ಅವಳ ಫೋನ್ ಎತ್ತಿದ ವಿಕ್ರಮ್, ನೀನು ಇಂತಹವಳು ಎಂದು ಎಂದಿಗೂ ಅಂದುಕೊಂಡಿರಲಿಲ್ಲ ಎಂದು ಬೈದು, ನಾನು ನಿನಗೆ ವಿಚ್ಛೇದನ ಡೈವೋರ್ಸ್ ನೀಡುತ್ತೇನೆ, ಕೋರ್ಟಿನಲ್ಲಿ ಸಿಗೋಣ ಎಂದು ಅವಳ ಉತ್ತರವನ್ನು ಕೂಡ ಕೇಳದೆ ಕರೆಯನ್ನು ಕಟ್ ಮಾಡಿದ.
ಸುಮನ ಎಷ್ಟೇ ಕಾಳಜಿ ಮತ್ತು ಆತಂಕದಿಂದ ಕರೆ ಮಾಡಿದರೂ ವಿಕ್ರಮ್ ಮಾತ್ರ ರಾಜಿಯಾಗಲಿಲ್ಲ. ಕೆಲವು ದಿನಗಳ ನಂತರ ಸುಮನಾಳಿಗೆ ವಿಚ್ಛೇದನ ನೀಡಿ ತನ್ನ ಹೆತ್ತವರೊಂದಿಗೆ ಏಕಾಂಗಿಯಾಗಿ ಒಂದು ಸಣ್ಣ ಮನೆಯಲ್ಲಿ ಉಳಿದುಕೊಂಡನು. ಅವನ ಹೆತ್ತವರು ಮತ್ತೆ ಮದುವೆ ಮಾಡಿಕೊಳ್ಳಿ ಎಂದು ಹೇಳಿದರೂ ಅವನು ಅದಕ್ಕೆ ಒಪ್ಪಿಕೊಂಡಿರಲಿಲ್ಲ. ಮತ್ತೆ ತನ್ನ ಹೆತ್ತವರಿಗೆ ಇಂತಹ ದುರ್ಭಾಗ್ಯ ಸ್ಥಿತಿ ಬರಬಾರದು ಎಂಬ ದೃಢ ನಿರ್ಧಾರವನ್ನು ತೆಗೆದುಕೊಂಡ ವಿಕ್ರಮ್.